ಚನ್ನಪ್ಪ ಚನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ. ಆರು ಮೂರು ಒಂಬತ್ತು ಒಂಬತ್ತು ತೂತಿನ ಕೊಡನವ್ವ, ಒಂಬತ್ತು ತೂತಿನ ಕೊಡನವ್ವ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ. ಚನ್ನಪ್ಪ ಚನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ. ಬಾಳೆಯ ಬನದಾಗ ಬಾಗಿ ಹೆಂಗ ಹೋಗಲವ್ವ, ಬಾಳೆಯ ಬನದಾಗ ನಾ ಬಾಗಿ ಹೆಂಗ ಹೋಗಲವ್ವ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ. ನಿಮ್ಮಿಯ ಮನದಾಗ ನಾ ಹೇಗೆ ನಂಬಿ ಬರಲವ್ವ, ನಿಮ್ಮಿಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ. ಚನ್ನಪ್ಪ ಚನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ, ಚಂದಕು ತಂದೇನಾ ತಂಗಿ ನೀರಿಗೆ ಒಂದೇನಾ. ದ್ಯಾವಮ್ಮನ ಗುಡಿ ಮುಂದ ಒಬ್ಬ ಮುದುಕ ಕುಂತಾನ, ಗಾಂಜಾ ಸೇತ್ತಾನ ಪಟಾಸು ಸುತ್ಯಾನ. ದ್ಯಾವಮ್ಮನ ಗುಡಿ ಮುಂದ ಒಬ್ಬ ಮುದುಕ ಕುಂತಾನ, ಗಾಂಜಾ ಸೇತ್ತಾನ ಪಟಾಕಿ ಸುತ್ತಾನ. ಉಳಗೊಳಗೆರೆಯಾಗ ನೀರ ತರುವಾಗ, ಉಳಗೊಳಗೊರೆಯಾಗ ನೀರು ತರುವಾಗ, ಕಲ್ಲು ತಾಗಿತ್ತ ತಂಗಿ ಕೊಡವು ಹೊಡೆದಿತ್ತ, ಕಲ್ಲು ತಾಗಿತ್ತ ತಂಗಿ ಕೊಡವು ಹೊಡೆದಿತ್ತ. ಚನ್ನಪ್ಪ ಚನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕು ತಂದೇನಾ ತಂಗಿ ನೀರಿಗೆ ಬಂದೇನಾ. ಯವ್ವ ಯಾರ ಮಂಚದ ಮ್ಯಾಲ ಮಲಗ್ಯಾನ, ಯವ್ವ ಯಾ ಇವನ್ಯಾರ ಮಂಚದ ಮೇಲೆ ಮಲಗ್ಯಾನ ಗೊತ್ತಿಲ್ವೇನ ತಂಗಿ ಶಿಶುನಾಳ ಶಿರಿಫಜ್ಜ, ಗೊತ್ತಿಲ್ವೇನ ತಂಗಿ ಶಿಶುನಾಳ ಶಿರಿಫಜ್ಜ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚನ್ನಪ್ಪ ಚನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕು ತಂದೇನಾ.